ಎಲ್ಲರಿಗೂ ನಮಸ್ಕಾರಗಳು. ಪ್ರಚಲಿತ ಘಟನೆಗಳ ತರಗತಿಗೆ ಸ್ವಾಗತ. ಈ ದಿನ ನಾವು May 25, 26 ಈ ಎರಡು ದಿನಗಳ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಜಾಗತಿಕವಾಗಿ ಪ್ರಮುಖ ಕೃಷಿ ಪರಂಪರೆ ವ್ಯವಸ್ಥೆಗಳು, ಓರನ್ಸ್, ನಾಗಶಂಕರ ದೇವಾಲಯ, ಕ್ಯಾಲಿಫಿಯಾ ಸೈನುಫುರ್ಕಾಟಾ, INSPIRE ಯೋಜನೆ, ವಿಶ್ವದ ಮೊದಲ ಪ್ರಾಣಿ ಆರೋಗ್ಯ ವರದಿ 2025, ಲಿಥಿಯಂ, ಅಲೈಸೆಲ್ಲಾ ಗಿಗಾಂಟಿಯಾ, ಭಾರತ ಸೇವಾ ಕೇಂದ್ರ, ಹೊಸ ಅಭಿವೃದ್ಧಿ ಬ್ಯಾಂಕ್ ಇವುಗಳೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ವೀಕ್ಷಿಸಿ. ಮೊದಲನೇದಾಗಿ ಜಾಗತಿಕವಾಗಿ ಪ್ರಮುಖ ಕೃಷಿ ಪರಂಪರೆ ವ್ಯವಸ್ಥೆಗಳು, Globally Important Agricultural Heritage Systems GIAHS. China, Brazil, Mexico ಮತ್ತು ಸ್ಪೇನ್ನ ಹೊಸ ತಾಣಗಳನ್ನು ಜಾಗತಿಕವಾಗಿ ಪ್ರಮುಖ ಕೃಷಿ ಪರಂಪರೆ ವ್ಯವಸ್ಥೆಗಳು ಎಂದು ಗುರುತಿಸಲಾಗಿದೆ. ಚೀನಾ, ಬ್ರೆಜಿಲ್, ಮೆಕ್ಸಿಕೋ, ಸ್ಪೇನ್ ಈ ನಾಲ್ಕು ದೇಶಗಳ ಹೊಸ ತಾಣಗಳನ್ನು ಕೃಷಿ ಪರಂಪರೆ ವ್ಯವಸ್ಥೆಗಳು ಎಂದು ಗುರುತಿಸಲಾಗಿದೆ. GIAHS Globally Important Agricultural Heritage System ಅನ್ನು 2002ರಲ್ಲಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಪ್ರಾರಂಭಿಸಿತು. ಇದು ಹವಾಮಾನ ಬದಲಾವಣೆ ಮತ್ತು ಜೀವ ವೈವಿಧ್ಯತೆಯ ನಷ್ಟದಂತಹ ಸಾಂಪ್ರದಾಯಿಕ ಕೃಷಿಗೆ ಇರುವ ಬೆದರಿಕೆಗಳನ್ನು ಪರಿಹರಿಸುತ್ತದೆ. ಈ ಕಾರ್ಯಕ್ರಮವು ಸಾಂಪ್ರದಾಯಿಕ ಜ್ಞಾನ ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿಯನ್ನ ಉತ್ತೇಜಿಸುವ ಮೂಲಕ ರೈತರನ್ನ ಬೆಂಬಲಿಸುತ್ತದೆ. FAOನ ಜಾಲವು ಈಗ ಪ್ರಪಂಚದಾದ್ಯಂತ 28 ದೇಶಗಳಲ್ಲಿ 95 ಪರಂಪರೆ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಹೊಸ ತಾಣಗಳು ಬ್ರೆಜಿಲ್ನಲ್ಲಿ ಎರ್ವಾಮೆಟ್ ಬೆಳೆಯುವ ಸಾಂಪ್ರದಾಯಿಕ ಕೃಷಿ ಅರಣ್ಯ ವ್ಯವಸ್ಥೆಯನ್ನ ಒಳಗೊಂಡಿದೆ. ಚೀನಾದಲ್ಲಿ ಮುತ್ತು ಮಸಲ್ಸ್, ಬಿಳಿ ಚಹಾ ಮತ್ತು ಪೇರಳೆ ಈ ಮೂರು ತಾಣಗಳನ್ನು ಗುರುತಿಸಲಾಗಿದೆ. ಮೆಕ್ಸಿಕೋದಲ್ಲಿ ಪ್ರಮುಖ ಆಹಾರ ಬೆಳೆಗಳು ಮತ್ತು ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸುವ ತಾಣವನ್ನ ಹೊಂದಿದೆ. ಸ್ಪೇನ್ನ ಲ್ಯಾಂಜರೋಟ್ ದ್ವೀಪವು ಜ್ವಾಲಾಮುಖಿ ಭೂಮಿಯಲ್ಲಿ ವಿಶಿಷ್ಟ ಕೃಷಿ ವ್ಯವಸ್ಥೆಯನ್ನ ಹೊಂದಿದೆ. ಇವು ಇತ್ತೀಚೆಗೆ ಸೇರಿದಂತಹ ನಾಲ್ಕು ದೇಶಗಳ ಪ್ರಮುಖ ತಾಣಗಳು. ಇನ್ನ ಭಾರತವು ಕೂಡ ಮೂರು ತಾಣಗಳನ್ನ ಹೊಂದಿದೆ. ಕೇರಳದಲ್ಲಿ ಕುಟ್ಟನಾಡ ಸಮುದ್ರ ಮಟ್ಟಕ್ಕಿಂತ ಕೆಳಗಿನ ಕೃಷಿ ವ್ಯವಸ್ಥೆ, ಒಡಿಶಾದಲ್ಲಿ ಕೊರಾಪುಟ್ ಸಾಂಪ್ರದಾಯಿಕ ಕೃಷಿ ವ್ಯವಸ್ಥೆ, ಜಮ್ಮು ಕಾಶ್ಮೀರದಲ್ಲಿ ಪಂಪೋರ್ ಕೇಸರಿ ಪರಂಪರೆ. ಇವು ಭಾರತದ ಮೂರು ತಾಣಗಳು. ಇತ್ತೀಚೆಗೆ ಚೀನಾ, ಮೆಕ್ಸಿಕೋ, ಸ್ಪೇನ್, ಬ್ರೆಜಿಲ್ನ ಈ ನಾಲ್ಕು ದೇಶಗಳ ಒಂದಷ್ಟು ತಾಣಗಳನ್ನ ಕೃಷಿ ಪರಂಪರೆ ವ್ಯವಸ್ಥೆಗೆ ಸೇರಿಸಲಾಗಿದೆ. ಇದನ್ನ 2002ರಲ್ಲಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಆರಂಭಿಸಿತು. FAO Food and Agricultural Organisation ಸ್ಥಾಪನೆ ಮಾಡಿದೆ.
ಈ ಬಾರಿ ಬ್ರೆಜಿಲ್, ಚೀನಾ, ಮೆಕ್ಸಿಕೋ, ಸ್ಪೇನ್ ಈ 4 ದೇಶಗಳ ತಾಣಗಳು ಸೇರ್ಪಡೆಯಾಗಿವೆ. ನೆಕ್ಸ್ಟ್ ಓರನ್ಸ್. ಸುಪ್ರೀಂ ಕೋರ್ಟ್ ನಿರ್ದೇಶನಕ್ಕೆ ಅನುಸಾರವಾಗಿ ಸಮುದಾಯ ಸಂರಕ್ಷಿತ ಓರನ್ ಭೂಮಿಯನ್ನು ಅರಣ್ಯಗಳೆಂದು ವರ್ಗೀಕರಿಸುವ ಪ್ರಕ್ರಿಯೆಯನ್ನು ರಾಜಸ್ಥಾನ್ ಆರಂಭಿಸಿದೆ. ಓರನ್ಗಳು ರಾಜಸ್ಥಾನದಲ್ಲಿ ಕಂಡುಬರುವ ಸಾಂಪ್ರದಾಯಿಕ ಪವಿತ್ರ ತೋಪುಗಳಾಗಿವೆ. ಅವು ಗ್ರಾಮಸ್ಥರು ಸಾಮಾಜಿಕ, ಧಾರ್ಮಿಕ, ಸಾಂಪ್ರದಾಯವಾಗಿ ವಿವಿಧ ದೇವತೆಗಳಿಗೆ ಸಮರ್ಪಿತವಾದ ಮತ್ತು ಗ್ರಾಮೀಣ ಸಮುದಾಯಗಳಿಂದ ನಿರ್ವಹಿಸಲ್ಪಡುವ ಕಾಡುಗಳ ತುಂಡುಗಳಾಗಿವೆ. ಓರನ್ಗಳು ಸ್ಥಳೀಯ ಸಮುದಾಯಗಳಿಗೆ ಸಾಮಾಜಿಕ, ಧಾರ್ಮಿಕ ಚಟುವಟಿಕೆಯ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಈ ಪವಿತ್ರ ಸ್ಥಳಗಳನ್ನು ಗೌರವಿಸಲು ಆಗಾಗ್ಗೆ ನಿರ್ದಿಷ್ಟ ದಿನಾಂಕಗಳಲ್ಲಿ ಹಬ್ಬಗಳು ಮತ್ತು ಜಾತ್ರೆಗಳನ್ನು ನಡೆಸಲಾಗುತ್ತದೆ. ರಾಜಸ್ಥಾನವು ಸುಮಾರು 25,000 ಓರನ್ ಭೂಮಿಗೆ ನೆಲೆಯಾಗಿದ್ದು, ಇದು 6 ಲಕ್ಷ ಹೆಕ್ಟೇರ್ ಪ್ರದೇಶವನ್ನ ಹೊಂದಿದೆ. ಓರನ್ ಭೂಮಿಯನ್ನು ಸ್ಥಳೀಯ ಸಮುದಾಯಗಳು ಮೇಯಿಸುವಿಕೆ, ಅರಣ್ಯ ಉತ್ಪನ್ನಗಳು, ನೈಸರ್ಗಿಕ ನೀರಿನ ಶುದ್ಧೀಕರಣ ಮತ್ತು ಜಾನುವಾರು ಆರ್ಥಿಕತೆಯನ್ನ ಉತ್ತೇಜಿಸಲು ಜೀವನೋಪಾಯದ ಅವಕಾಶಗಳಿಗಾಗಿ ಬಳಸುತ್ತಾರೆ. ತಲಾಬ, ನಾಡಿ, ತೆರೆದ ಬಾವಿಗಳು ಮತ್ತು ಹೊಳೆಗಳಂತಹ ಓರನ್ಗಳೊಳಗಿನ ಜಲಮೂಲಗಳು ಜಾನುವಾರುಗಳು ಮತ್ತು ವನ್ಯಜೀವಿಗಳಿಗೆ ನಿರ್ಣಾಯಕ ನೀರಿನ ಸಂಪನ್ಮೂಲಗಳಾಗಿವೆ. ಭಾರತದ ಅತ್ಯಂತ ಅಳಿವಿನಂಚಿನಲ್ಲಿರುವ ಪಕ್ಷಿಯಾದ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ನೈಸರ್ಗಿಕ ಆವಾಸ ಸ್ಥಾನವು ಓರನ್ ಆಗಿದೆ. ಇದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ಸಂರಕ್ಷಿತ ಪ್ರಭೇದವಾಗಿದೆ. ರಾಜಸ್ಥಾನದ ರಾಜ್ಯ ಪಕ್ಷಿಯಾಗಿದೆ. 2023ರ ರಾಜ್ಯದ ಅರಣ್ಯ ನೀತಿಯು ಓರನ್ಸ್ಗೆ ಸಾಮಾನ್ಯ ಸಮುದಾಯ ಭೂಮಿಯ ಸ್ಥಾನಮಾನವನ್ನ ನೀಡಿತು. ಇದು ಅವುಗಳ ಸಂರಕ್ಷಣೆ ಮತ್ತು ಅತಿಕ್ರಮಣ ಮತ್ತು ಅವನತಿಯಿಂದ ರಕ್ಷಣೆ ನೀಡಲು ಸಾಕಾಗುವುದಿಲ್ಲ ಎಂದು ಪರಿಗಣಿಸಲಾಗಿತ್ತು. ಡಿಸೆಂಬರ್ 18, 2024ರಂದು ನೀಡಿದ ಮಹತ್ವದ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಅರಣ್ಯ ಸಂರಕ್ಷಣಾ ಕಾಯ್ದೆ 1980ರ ಅಡಿಯಲ್ಲಿ ಓರನ್ ಭೂಮಿಯನ್ನು ಅರಣ್ಯಗಳೆಂದು ಗುರುತಿಸಿತು. ಓರನ್ಸ್ ಇವು ರಾಜಸ್ಥಾನದಲ್ಲಿ ಕಂಡುಬರುವಂತಹ ಪವಿತ್ರ ಸ್ಥಳಗಳು, ಪವಿತ್ರ ತೋಪುಗಳು. ಇಲ್ಲಿ ಇದನ್ನ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗೆ ಈ ಓರನ್ಗಳು ಪ್ರಮುಖ ಆವಾಸ ಸ್ಥಾನವಾಗಿದೆ, ನೈಸರ್ಗಿಕ ಆವಾಸ ಸ್ಥಾನವಾಗಿದೆ. ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಇದು ಸಂರಕ್ಷಿತ ಪ್ರಭೇದವಾಗಿದೆ, ರಾಜಸ್ಥಾನದ ರಾಜ್ಯ ಪಕ್ಷಿಯಾಗಿದೆ. ನೆಕ್ಸ್ಟ್ ನಾಗಶಂಕರ ದೇವಾಲಯ. ಈಶಾನ್ಯ ಅಸ್ಸಾಂನ ಬಿಸ್ವಾನಾಥ್ ಜಿಲ್ಲೆಯಲ್ಲಿರುವ ನಾಗಶಂಕರ್ ಅನ್ನು ಆಮೆ ಸಂರಕ್ಷಣೆಗಾಗಿ ಮಾದರಿ ದೇವಾಲಯವೆಂದು ಹೆಸರಿಸಲಾಗಿದೆ. ಇದು ಶಿವನಿಗೆ ಅರ್ಪಿತವಾದ ಪ್ರಾಚೀನ ಹಿಂದೂ ದೇವಾಲಯವಾಗಿದೆ. ಇದು ಅಸ್ಸಾಂನ ಬಿಸ್ವಾನಾಥ್ ಆಡಳಿತ ಜಿಲ್ಲೆಯೊಳಗೆ ಬ್ರಹ್ಮಪುತ್ರ ನದಿಯ ಉತ್ತರ ದಂಡೆಯಲ್ಲಿದೆ. ಇದನ್ನು ನಾಗಕಾದ ರಾಜ ನರಶಂಕರ ಕ್ರಿಸ್ತಶಕ 4ನೇ ಶತಮಾನದಲ್ಲಿ ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ನಂತರ 1480ರಲ್ಲಿ ಅಹೋಮ್ ರಾಜ ಸುಸೆನ್ಪಾ ಇದನ್ನು ದುರಸ್ತಿ ಮಾಡಿದನು. ದೇವಾಲಯದ ಆವರಣದಲ್ಲಿ ಒಂದು ದೊಡ್ಡ ಕೊಳವಿದ್ದು, ಇದು ವಿಶ್ವದ ಅತಿ ಅಪರೂಪದ ಜಾತಿಯ 250ರಿಂದ 300 ಆಮೆ ಜಾತಿಗಳನ್ನ ಒಳಗೊಂಡಿದೆ. ಈ ಆಮೆಗಳಲ್ಲಿ ಕೆಲವು ನೂರಾರು ವರ್ಷಗಳಷ್ಟು ಹಳೆಯವು ಎಂದು ನಂಬಲಾಗಿದೆ. ಇದರ ಆವರಣದಲ್ಲಿ ನವಿಲು, ಜಿಂಕೆಗಳು ಮತ್ತು ಹೆಬ್ಬಾವುಗಳಂತಹ ಪ್ರಾಣಿಗಳಿವೆ. ನಾಗಶಂಕರ ದೇವಾಲಯ ಇದು ಅಸ್ಸಾಂನಲ್ಲಿ ಕಂಡುಬರುತ್ತದೆ. ಬ್ರಹ್ಮಪುತ್ರದ ಉತ್ತರ ದಂಡೆಯಲ್ಲಿ ಇರ್ತಕ್ಕಂತಹ ನದಿಯಾಗಿದೆ. ಇದನ್ನ ನಾಗಕಾದ ರಾಜ ನರಶಂಕರನು ನಿರ್ಮಿಸಿದನು. ಸೂನ್ ಸೆಂಪಾ ಇದನ್ನ 1480ರಲ್ಲಿ ದುರಸ್ತಿಯನ್ನ ಮಾಡಿಸಿದನು. ಇನ್ನು ಈ ಕೊಳದೊಳಗೆ, ಈ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂತಹ ಕೊಳದಲ್ಲಿ ವಿಶ್ವದ ಅಪರೂಪದ 250ರಿಂದ 300 ಜಾತಿಯ ಆಮೆಗಳು ಇವೆ. ಇದು ಆಮೆ ಸಂರಕ್ಷಣೆಗೆ ಮಾದರಿ ದೇವಾಲಯವೆಂದು ಹೆಸರಿಸಲಾಗಿದೆ. ಈ ದೇವಾಲಯ ಶಿವನಿಗೆ ಅರ್ಪಿತವಾಗಿದೆ. ನೆಕ್ಸ್ಟ್, ಕ್ಯಾಲಿಪಿಯಾ ಸೈನುಫುರ್ಕಾಟಾ. ವಿಜ್ಞಾನಿಗಳು ಅರುಣಾಚಲ ಪ್ರದೇಶದಲ್ಲಿ ಹೊಸ ಜಾತಿಯ ಕ್ಯಾಲಿಪಿಯಾ ಸಿನಿಯೋಪುರ್ಕಾಟಾ ಗುರುತಿಸಿದ್ದಾರೆ. ಇದು ಡ್ಯಾಮ್ ಸಲ್ಫೈನ ಹೊಸ ಜಾತಿಯಾಗಿದೆ. ಅರುಣಾಚಲ ಪ್ರದೇಶದ ಅಪ್ಪರ್ ಸಿಯಾಂಗ್ ಮತ್ತು ಲೋವರ್ ದಿಬಾಂಗ್ ಕಣಿವೆ ಜಿಲ್ಲೆಗಳಲ್ಲಿ ಜೀವ ವೈವಿಧ್ಯತೆ ಸಮೀಕ್ಷೆಯ ಸಮಯದಲ್ಲಿ ಇದನ್ನು ಕಂಡುಹಿಡಿಯಲಾಯಿತು. ಗಡ್ಡವಿರುವ ಕಂಚಿನ ಬೆನ್ನಿನ ಎಂದು ಕರೆಯಲ್ಪಡುವ ಈ ಅದ್ಭುತ ಕೀಟವು ಭಾರತದಲ್ಲಿ ದಾಖಲಾಗಿರುವ ಕ್ಯಾಲಿಫಿಯಾ ಕುಲದ ಎರಡನೇ ಜಾತಿಯನ್ನು ಗುರುತಿಸುತ್ತದೆ. ಈ ಜಾತಿಯು ಗಂಡು ಮತ್ತು ಹೆಣ್ಣು ಹಕ್ಕಿಗಳ ಬಾಯಿಯ ಭಾಗಗಳ ಸುತ್ತಲೂ ದಟ್ಟವಾದ ಕಪ್ಪು ಗಡ್ಡದಂತಹ ಬಿರುಗೂದಲುಗಳ ಉಪಸ್ಥಿತಿಯಿಂದ ದೃಷ್ಟಿಗೆ ಆಕರ್ಷಕವಾಗಿದೆ. ಲ್ಯಾಬಿಯಂ ಮತ್ತು ಲ್ಯಾಬ್ರಮ್ ಮೇಲಿನ ಈ ಕೂದಲಿನಂತಹ ಸೆಟೆಗಳು ಪ್ರಸ್ತಾವಿತ ಇಂಗ್ಲಿಷ್ ಹೆಸರನ್ನು ಬಿಯರ್ಡೆಡ್ ಬ್ಯಾಂಜ್ಬ್ಯಾಕ್ ಅನ್ನು ಪ್ರೇರೇಪಿಸಿದವು. ಸೈನುಫುಕಾಟಾ ಎಂಬುದು ಹೆಸರು ಲ್ಯಾಟಿನ್ ಪದಗಳಾದ ಸೈನುಸಸ್ ಅಲೆಯಂತೆ ಮತ್ತು ಪರ್ಕಾಟಸ್ ಪೋರ್ಕ್ಡ್ ಗಳಿಂದ ಬಂದಿದೆ. ಹೆಣ್ಣು ಹಕ್ಕಿ ಲೋಹೀಯ ತಾಮ್ರ ಹಸಿರು ವರ್ಣಗಳಲ್ಲಿ ಹೊಳೆಯುತ್ತದೆ. ತೆಳುವಾದ ರೆಕ್ಕೆಗಳು ಕಂದು ಬಣ್ಣದಲ್ಲಿ ಮುಸುಕಾಗಿರುತ್ತವೆ ಮತ್ತು ದೇಹವು ಸೂಕ್ಷ್ಮ ಹಳದಿ ಮತ್ತು ಆಲಿವ್ ಗುರುತುಗಳಿಂದ ಅಲಂಕರಿಸಲ್ಪಟ್ಟಿದೆ. ಕ್ಯಾಲಿಫಿಯಾ ಸೈನುಫುರ್ಕಾಟಾ ಇದು ಅರುಣಾಚಲ ಪ್ರದೇಶದಲ್ಲಿ ಕಂಡುಬಂದಂತಹ ಡ್ಯಾಮ್ ಸಲ್ಫೈನ ಹೊಸ ಜಾತಿಯಾಗಿದೆ.
ನೆಕ್ಸ್ಟ್, INSPIRE ಯೋಜನೆ. ಇತ್ತೀಚೆಗೆ ಭಾರತದಾದ್ಯಂತ ಅನೇಕ ಸಂಶೋಧನಾ ವಿದ್ವಾಂಸರು 8ರಿಂದ 13 ತಿಂಗಳುಗಳವರೆಗೆ ತಮ್ಮ INSPIRE Innovation in Science Pursuit for Inspired Research ಫೆಲೋಶಿಪ್ಗಳನ್ನು ಪಡೆಯದಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಈ ವಿಳಂಬವು ಅವರ ಸಂಶೋಧನಾ ಕಾರ್ಯ ಮತ್ತು ಆರ್ಥಿಕ ಸ್ಥಿರತೆಯ ಮೇಲೆ ಪರಿಣಾಮ ಬೀರುತ್ತದೆ. INSPIRE ಯೋಜನೆಯು ಸ್ಫೂರ್ತಿ ಪಡೆದ ಸಂಶೋಧನೆಗಾಗಿ ವಿಜ್ಞಾನ ಅನ್ವೇಷಣೆಯಲ್ಲಿ ನಾವೀನ್ಯತೆಯಾಗಿದೆ. ಇದು 2008ರಲ್ಲಿ ಆರಂಭಿಸಲಾದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ Department of Science and Technology ಯ ಪ್ರಮುಖ ಉಪಕ್ರಮವಾಗಿದೆ. ಇದು ಪ್ರತಿಭಾನ್ವಿತ ಯುವಕರನ್ನ ಮೂಲಭೂತ ವಿಜ್ಞಾನಗಳಲ್ಲಿ ಸಂಶೋಧನೆ ಮಾಡಲು ಮತ್ತು ಭಾರತದಲ್ಲಿ ಬಲವಾದ ವಿಜ್ಞಾನ ಮತ್ತು ತಂತ್ರಜ್ಞಾನ ನೆಲೆಯನ್ನು ನಿರ್ಮಿಸುವ ಗುರಿಯನ್ನ ಹೊಂದಿದೆ. INSPIRE ಫೆಲೋಶಿಪ್ ಡಾಕ್ಟರೇಟ್ ಸಂಶೋಧನೆಯನ್ನು ಮುಂದುವರೆಸಲು ಪ್ರತಿ ವರ್ಷ ಸುಮಾರು 1000 ವಿದ್ವಾಂಸರನ್ನ ಈ ಯೋಜನೆ ಬೆಂಬಲಿಸುತ್ತದೆ. INSPIRE Innovation in Science Pursuit for Inspired Research ಇದನ್ನ 2008ರಲ್ಲಿ ಆರಂಭಿಸಲಾಗಿದೆ. ಇದು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಒಂದು ಉಪಕ್ರಮವಾಗಿದೆ. ನೆಕ್ಸ್ಟ್, ವಿಶ್ವದ ಮೊದಲ ಪ್ರಾಣಿ ಆರೋಗ್ಯ ವರದಿ 2025, World's Animal Health Report 2025. ವಿಶ್ವ ಪ್ರಾಣಿ ಆರೋಗ್ಯ ಸಂಸ್ಥೆ WOH, World Organisation for Animal Health, ಇತ್ತೀಚೆಗೆ ವಿಶ್ವದ ಮೊದಲ ರಾಜ್ಯ ಪ್ರಾಣಿ ಆರೋಗ್ಯ ವರದಿಯನ್ನ ಬಿಡುಗಡೆ ಮಾಡಿದೆ. ಸಾಂಕ್ರಾಮಿಕ ಪ್ರಾಣಿ ರೋಗಗಳು ಈಗ ಹೊಸ ಪ್ರದೇಶಗಳು ಮತ್ತು ಪ್ರಭೇದಗಳಿಗೆ ಹರಡುತ್ತಿವೆ. ಇದರಲ್ಲಿ 47% ಪ್ರಾಣಿಜನ್ಯ ಸಾಮರ್ಥ್ಯವನ್ನ ಹೊಂದಿವೆ, ಅಂದರೆ ಅವು ಮನುಷ್ಯರಿಗೂ ಹರಡಬಹುದು ಎಂದು ಎತ್ತಿ ತೋರಿಸುತ್ತಿದೆ. 2024ರಲ್ಲಿ ನೀಲಿ ನಾಲಿಗೆ ವೈರಸ್ 23 ದೇಶಗಳಲ್ಲಿ 3517 ಪ್ರಕರಣಗಳನ್ನು ಬಾಧಿಸಿತು. ಜರ್ಮನಿಯು 1988ರಿಂದ ಮೊದಲ ಬಾರಿಗೆ ಕಾಲು ಮತ್ತು ಬಾಯಿ ರೋಗವನ್ನ ಕಂಡುಹಿಡಿಯಿತು. 2005-2023ರ ನಡುವೆ WOH, World Organisation for Animal Health ಪಟ್ಟಿ ಮಾಡಲಾದ ಸುಮಾರು ಅರ್ಧದಷ್ಟು ರೋಗಗಳು ಪ್ರಾಣಿಜನ್ಯವಾಗಿದ್ದು ಮಾನವನ ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತವೆ. ಹವಾಮಾನ ಬದಲಾವಣೆ ಮತ್ತು ಜಾಗತಿಕ ವ್ಯಾಪಾರವು ಈ ರೋಗಗಳ ಹೆಚ್ಚುತ್ತಿರುವ ಹರಡುವಿಕೆ ಹಿಂದಿನ ಪ್ರಮುಖ ಚಾಲಕರು ಎಂದು ವರದಿ ಎಚ್ಚರಿಸಿದೆ. ರೋಗಗಳನ್ನು ತಡೆಗಟ್ಟುವುದು ಪ್ರತಿಜೀವಕಗಳ ಅಗತ್ಯವನ್ನ ಕಡಿಮೆ ಮಾಡುತ್ತದೆ, ಆಂಟಿಮೈಕ್ರೋಬಿಯಲ್ ಪ್ರತಿರೋಧಕವನ್ನ ಎದುರಿಸಲು ಸಹಾಯ ಮಾಡುತ್ತದೆ. 2050ರ ಹೊತ್ತಿಗೆ AMR antimicrobial ಪ್ರತಿರೋಧ, ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆಂಟ್ ಜಾನುವಾರು ನಷ್ಟಕ್ಕೆ ಕಾರಣವಾಗಬಹುದು. 2 ಬಿಲಿಯನ್ ಜನರಿಗೆ ಆಹಾರ ಕೊರತೆ ಉಂಟಾಗಬಹುದು ಎಂದು ಅಂದಾಜಿಸಲಾಗಿದೆ. $100 US trillion ಆರ್ಥಿಕ ನಷ್ಟವನ್ನ ಉಂಟು ಮಾಡಬಹುದು. ಇತ್ತೀಚೆಗೆ ವಿಶ್ವದ ಮೊದಲ ಪ್ರಾಣಿ ಆರೋಗ್ಯ ವರದಿ ಬಿಡುಗಡೆಯಾಗಿದೆ. ಅದರಲ್ಲಿ ಹೊಸ ರೋಗಗಳು ಏನದಾವಲ್ಲ ಅದರಲ್ಲಿ 47% ರೋಗಗಳು ಪ್ರಾಣಿಜನ್ಯ ಸಾಮರ್ಥ್ಯವನ್ನ ಹೊಂದಿದಾವೆ, ಅವು ಮನುಷ್ಯರಿಗೂ ಹರಡಬಹುದು ಎಂದು ಅಂದಾಜಿಸಲಾಗಿದೆ. ನೆಕ್ಸ್ಟ್, ಲಿಥಿಯಂ. ಡ್ಯೂಕ್ ವಿಶ್ವವಿದ್ಯಾನಿಲಯವು ಸೈನ್ಸ್ ಅಡ್ವಾನ್ಸ್ನಲ್ಲಿ ಪ್ರಕಟವಾದ ಇತ್ತೀಚಿನ ಅಧ್ಯಯನವು ದಕ್ಷಿಣ ಅಮೆರಿಕ ಮತ್ತು ಏಷ್ಯಾದ ಉಪ್ಪಿನ ಹರಿವಾಣಗಳಲ್ಲಿ ಕಂಡುಬರುವ ಲಿಥಿಯಂ ಸಮೃದ್ಧ ಉಪ್ಪು ನೀರಿನ ವಿಶಿಷ್ಟ ಭೂರಾಸಾಯನಿಕ ಗುಣಲಕ್ಷಣಗಳನ್ನು ಬಹಿರಂಗಪಡಿಸಿದೆ. ಲಿಥಿಯಂ ಲೋಹಗಳಲ್ಲಿ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವ ಹಗುರವಾದ ಬೆಳ್ಳಿ ಬಿಳಿ ಕ್ಷಾರ ಲೋಹವಾಗಿದೆ. ಇದು ನೀರಿನೊಂದಿಗೆ ತೀವ್ರವಾಗಿ ಪ್ರತಿಕ್ರಿಯಿಸುತ್ತದೆ ಮತ್ತು ಅಲ್ಯೂಮಿನಿಯಂ ಮತ್ತು ಮೆಗ್ನೀಷಿಯಂನೊಂದಿಗೆ ಮಿಶ್ರಲೋಹಗಳನ್ನು ಉಂಟುಮಾಡುತ್ತದೆ. ಲಿಥಿಯಂ ಅನ್ನು ಬಿಳಿ ಚಿನ್ನ ಎಂದು ಕರೆಯಲಾಗುತ್ತದೆ. ನವೀಕರಿಸಬಹುದಾದ ಇಂಧನ ವಲಯಕ್ಕೆ ವಿಶೇಷವಾಗಿ ವಿದ್ಯುತ್ ವಾಹನ ಬ್ಯಾಟರಿಗಳು ಮತ್ತು ಶಕ್ತಿ ಸಂಗ್ರಹ ವ್ಯವಸ್ಥೆಗಳ ಉತ್ಪಾದನೆಯಲ್ಲಿ ಅಗತ್ಯವಾದ ನಿರ್ಣಾಯಕ ಖನಿಜವಾಗಿದೆ. ಜಾಗತಿಕ ಲಿಥಿಯಂ ಪೂರೈಕೆಯ ಸುಮಾರು 40% ಮಧ್ಯ ಆಂಡೀಸ್ ಮತ್ತು ಟಿಬೆಟಿಯನ್ ಪ್ರಸ್ಥಭೂಮಿಯ ಉಪ್ಪು ನೀರಿನಲ್ಲಿ ಆವಿಯಾಗುವ ಉಪ್ಪು ನೀರಿನ ಗಣಿಗಾರಿಕೆಯಿಂದ ಪಡೆಯಲಾಗುತ್ತದೆ. ಈ ಅಧ್ಯಯನವು ವಿಶ್ವದ ಅತಿದೊಡ್ಡ ಲಿಥಿಯಂ ಉಪ್ಪು ನೀರಿನ ಮೀಸಲು ಪ್ರದೇಶವಾದ ಬೊಲಿವಿಯಾದ ಸಲಾರ್ ಡಿ ಉಯುನಿ ಮೇಲೆ ಕೇಂದ್ರೀಕರಿಸಿದೆ. ಇದು ಎತ್ತರದ ಶುಷ್ಕ ಪ್ರದೇಶದಲ್ಲಿದೆ. ಲಿಥಿಯಂ ಇದನ್ನ ಬಿಳಿ ಚಿನ್ನ ಎಂದು ಕರೆಯಲಾಗುತ್ತದೆ. ಇದು ನವೀಕರಿಸಬಹುದಾದ ಇಂಧನ ವಲಯಕ್ಕೆ ವಿಶೇಷವಾಗಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗಳ ಬ್ಯಾಟರಿಗೆ ಮತ್ತು ಶಕ್ತಿ ಸಂಗ್ರಹ ವ್ಯವಸ್ಥೆಗಳ ಉತ್ಪಾದನೆಯಲ್ಲಿ ನಿರ್ಣಾಯಕವಾದಂತಹ ಖನಿಜವಾಗಿದೆ. ನೆಕ್ಸ್ಟ್, ಅಲೈಸೆಲ್ಲಾ ಗಿಗಾಂಟಿಯಾ. ಹೊಸ ಸಂಶೋಧನೆಗಳು ಅಪರೂಪದ ದೈತ್ಯ ಸಿಗಡಿ ಗಿಗಾಂಟಿಯಾ ವ್ಯಾಪಕವಾಗಿ ಹರಡಿದ್ದು ವಿಶ್ವದ 59% ಸಾಗರಗಳಲ್ಲಿ ಕಂಡುಬರುತ್ತವೆ ಎಂದು ಬಹಿರಂಗಪಡಿಸಿವೆ. ಅಲೈಸೆಲ್ಲಾ ಗಿಗಾಂಟಿಯಾ ಒಂದು ದೈತ್ಯ ಆಂಫಿಪಾಡ್ ಕಠಿಣ ಚರ್ಮಿಯಾಗಿದೆ. ಇದು 34 ಸೆಂಟಿಮೀಟರ್ ಉದ್ದದವರೆಗೆ ಬೆಳೆಯಬಲ್ಲದು. ಇದುವರೆಗೆ ದಾಖಲಾದ ಅತಿದೊಡ್ಡ ಆಳಸಮುದ್ರ ಆಂಫಿಪಾಡ್ಗಳಲ್ಲಿ ಒಂದಾಗಿದೆ. ಇದನ್ನು ಬಹಳ ಕಾಲದಿಂದಲೂ ಅತ್ಯಂತ ಅಪರೂಪವೆಂದು ಪರಿಗಣಿಸಲಾಗಿದೆ. ಆಂಫಿಪಾಡ್ಗಳು ಸಿಗಡಿಯಂತಹ ಕಠಿಣ ಚರ್ಮಿಗಳಾಗಿದ್ದು 10,000ಕ್ಕೂ ಹೆಚ್ಚು ಜಾತಿಗಳನ್ನು ಹೊಂದಿವೆ. ಇವು ಸಾಮಾನ್ಯವಾಗಿ ವ್ಯಾಪಕ ಶ್ರೇಣಿಯ ಜಲಚರ ಪರಿಸರದಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್, ಭಾರತ ಸೇವಾ ಕೇಂದ್ರ. ಪ್ರತಿಯೊಬ್ಬ ನಾಗರಿಕನ ಮನೆ ಬಾಗಿಲಿಗೆ ಅಗತ್ಯ ಸೇವೆಗಳನ್ನ ಒದಗಿಸುವ ಮೂಲಕ ನಗರ ಗ್ರಾಮೀಣ ಅಂತರವನ್ನ ಕಡಿಮೆ ಮಾಡಲು ಭಾರತ ಸೇವಾ ಕೇಂದ್ರ BSK ಸಹಾಯ ಮಾಡುತ್ತಿದೆ ಎಂದು ಭಾರತೀಯ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ಹೇಳಿದೆ. CCI, Chamber of Commerce and Industry. Bharat Seva Kendra ಇದು ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ CCI ಆರಂಭಿಸಿದ ರಾಷ್ಟ್ರವ್ಯಾಪಿ ಉಪಕ್ರಮವಾಗಿದೆ. ಇದು ಭಾರತದ ಗ್ರಾಮೀಣ ಜನರಿಗೆ ವಿವಿಧ ಸರ್ಕಾರಿ ಸೇವೆಗಳು ಮತ್ತು ಸವಲತ್ತುಗಳನ್ನು ಒದಗಿಸುವ ಗುರಿಯನ್ನ ಹೊಂದಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸರ್ಕಾರಿ ಯೋಜನೆಗಳು, ಸೇವೆಗಳು ಮತ್ತು ಮಾಹಿತಿಯನ್ನ ಪ್ರವೇಶಿಸಲು ಈ ಕೇಂದ್ರಗಳು ಒಂದು ನಿಲುಗಡೆ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತವೆ. ಸರ್ಕಾರಿ ಕಾರ್ಯಕ್ರಮಗಳಿಗೆ ಏಕಗವಾಕ್ಷಿ ವೇದಿಕೆಯನ್ನ ನೀಡುವ ಮೂಲಕ ಅಧಿಕಾರಶಾಹಿ ವಿಳಂಬವನ್ನ ಕಡಿತಗೊಳಿಸಬಹುದು. ಈ ಉಪಕ್ರಮದ ಮೂಲಕ ಗುರಿಯಾಗಿದೆ. ಆಧುನಿಕ ಮೂಲಸೌಕರ್ಯಗಳೊಂದಿಗೆ ಸಜ್ಜುಗೊಂಡಿರುವ ಈ ಕೇಂದ್ರಗಳು ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮಗಳನ್ನು ನೀಡುತ್ತವೆ. ಗ್ರಾಮಸ್ಥರು ತಂತ್ರಜ್ಞಾನದೊಂದಿಗೆ ಸಂವಹನ ನಡೆಸಲು ಮತ್ತು ಈ ಆಡಳಿತ ಸೇವೆಗಳನ್ನು ಸರಾಗವಾಗಿ ಪಡೆಯಲು ಅನುವು ಮಾಡಿಕೊಡುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡರಿಂದಲೂ ನಿಕಟವಾಗಿ ಕೆಲಸ ಮಾಡುವ ಮೂಲಕ BSK ಸೇವಾ ವಿತರಣೆಯನ್ನು ಸುಗಮಗೊಳಿಸುವ ಮತ್ತು ಗ್ರಾಮೀಣ ನಾಗರಿಕರು ಕಲ್ಯಾಣ ಯೋಜನೆಗಳಿಂದ ಪ್ರಯೋಜನ ಪಡೆಯುವುದನ್ನು ತಡೆಯುವ ಅಡೆತಡೆಗಳನ್ನು ತೆಗೆದುಹಾಕುವ ಗುರಿಯನ್ನ ಹೊಂದಿದೆ. ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ರಾಷ್ಟ್ರಮಟ್ಟದ ಸ್ವಾಯತ್ತ ವ್ಯಾಪಾರ ಸಂಸ್ಥೆಯಾಗಿದ್ದು, ನೀತಿ ವಕಾಲತ್ತು, ವ್ಯವಹಾರ ಹೊಂದಾಣಿಕೆ ಮತ್ತು ಹೂಡಿಕೆದಾರರಿಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ವ್ಯವಹಾರ ವಿಸ್ತರಣೆಗೆ ಸ್ಪಷ್ಟ ಉದ್ದೇಶಗಳನ್ನು ಹೊಂದಿದೆ. ಇದು ಭಾರತದ ವ್ಯವಹಾರ ಮತ್ತು ಕೈಗಾರಿಕೆಗಳ ಧ್ವನಿಯಾಗಿದೆ. ನೀತಿಯ ಮೇಲೆ ಪ್ರಭಾವ ಬೀರುವುದರಿಂದ ಹಿಡಿದು ಚರ್ಚೆಯನ್ನ ಪ್ರೋತ್ಸಾಹಿಸುವುದು, ನೀತಿ ನಿರೂಪಕರು ಮತ್ತು ನಾಗರಿಕರ ಸಮಾಜದೊಂದಿಗೆ ತೊಡಗಿಸಿಕೊಳ್ಳುವುದು, CCI India ಉದ್ಯಮದ ಅಭಿಪ್ರಾಯಗಳು ಮತ್ತು ಕಳವಳಗಳನ್ನು ವ್ಯಕ್ತಪಡಿಸುತ್ತದೆ. ಇದು ಭಾರತೀಯ ಖಾಸಗಿ ಮತ್ತು ಸಾರ್ವಜನಿಕ ಕಾರ್ಪೊರೇಟ್ ವಲಯಗಳು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳ ಸದಸ್ಯರಿಗೆ ಸೇವೆ ಸಲ್ಲಿಸುತ್ತದೆ. ರಾಜ್ಯಗಳಾದ್ಯಂತ ವಿವಿಧ ಪ್ರಾದೇಶಿಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿಗಳಿಂದ ತನ್ನ ಶಕ್ತಿಯನ್ನು ಸೆಳೆಯುತ್ತದೆ. ಇದು ಜಾಗತಿಕ ಕಂಪನಿಗಳಿಗೆ ತಮ್ಮ ವ್ಯವಹಾರವನ್ನ ವಿಸ್ತರಿಸಲು ಮತ್ತು ಭಾರತದಲ್ಲಿ ಕಾರ್ಯಾಚರಣೆಗಳನ್ನು ಸುಗಮಗೊಳಿಸಲು ಜಂಟಿ ಉದ್ಯಮಗಳು ಮತ್ತು ಮಾರುಕಟ್ಟೆ ಬುದ್ಧಿಮತ್ತೆಯ ಮೂಲಕ ಪ್ರತಿಯಾಗಿ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತವೆ. BSK ಭಾರತ ಸೇವಾ ಕೇಂದ್ರ ಇದನ್ನ ಪ್ರತಿಯೊಬ್ಬ ನಾಗರಿಕನ ಮನೆ ಬಾಗಿಲಿಗೆ ಅಗತ್ಯ ಸೇವೆಗಳನ್ನ ಒದಗಿಸುವ ಮೂಲಕ ನಗರ ಗ್ರಾಮೀಣ ಅಂತರವನ್ನ ಕಡಿಮೆ ಮಾಡಲು ಆರಂಭಿಸಲಾಗಿದೆ. ಇದು ಭಾರತೀಯ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ BSK ಸಹಾಯ ಮಾಡುತ್ತಿದೆ ಎಂದು ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ಹೇಳಿದೆ. ಭಾರತ ಸೇವಾ ಕೇಂದ್ರ ಇದು ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ, ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿಯ ಪ್ರಾರಂಭಿಸಿದಂತಹ ರಾಷ್ಟ್ರವ್ಯಾಪಿ ಉಪಕ್ರಮವಾಗಿದೆ. ಇದು ಸರ್ಕಾರಿ ಕಾರ್ಯಕ್ರಮಗಳಿಗೆ ಏಕಗವಾಕ್ಷಿ ವೇದಿಕೆಯನ್ನ ನೀಡುವ ಮೂಲಕ ಅಧಿಕಾರಿಶಾಹಿ ವಿಳಂಬವನ್ನ ಕಡಿತಗೊಳಿಸುವುದು ಇದರ ಮೂಲ ಗುರಿಯಾಗಿದೆ. ಹೊಸ ಅಭಿವೃದ್ಧಿ ಬ್ಯಾಂಕ್, New Development Bank NDB. Algeria ಅಧಿಕೃತವಾಗಿ ಬ್ರಿಕ್ಸ್ ಬೆಂಬಲಿತ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ಗೆ ಸೇರಿದ್ದು, ಉತ್ತರ ಆಫ್ರಿಕಾದಲ್ಲಿ ಬ್ಯಾಂಕಿನ ಪ್ರಭಾವದ ಪ್ರಮುಖ ವಿಸ್ತರಣೆಯಾಗಿದೆ. ಹೊಸ ಅಭಿವೃದ್ಧಿ ಬ್ಯಾಂಕ್ ಅನ್ನು ಮೊದಲು ಬ್ರಿಕ್ಸ್ ಅಭಿವೃದ್ಧಿ ಬ್ಯಾಂಕ್ ಎಂದು ಕರೆಯಲಾಗುತ್ತಿತ್ತು. ಇದು ಬ್ರಿಕ್ಸ್ ರಾಜ್ಯಗಳು ಅಂದ್ರೆ ಬ್ರಿಕ್ಸ್ ರಾಷ್ಟ್ರಗಳು ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ನಿರ್ವಹಿಸುವ ಬಹುಪಕ್ಷೀಯ ಅಭಿವೃದ್ಧಿ ಬ್ಯಾಂಕ್ ಆಗಿದೆ. ಎನ್ಡಿಬಿ ಬ್ರಿಕ್ಸ್ ದೇಶಗಳು, ಇತರ ಉದಯೋನ್ಮುಖ ಆರ್ಥಿಕತೆಗಳು ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಮೂಲಸೌಕರ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆಗಳಿಗೆ ಸಂಪನ್ಮೂಲಗಳನ್ನು ಸಜ್ಜುಗೊಳಿಸುವ ಗುರಿಯನ್ನ ಹೊಂದಿದೆ. 2012ರಲ್ಲಿ ಭಾರತದ ನವದೆಹಲಿಯಲ್ಲಿ ನಡೆದ ಬ್ರಿಕ್ಸ್ ಶೃಂಗಸಭೆಯ ಸಂದರ್ಭದಲ್ಲಿ ಎನ್ಡಿಬಿ ಸ್ಥಾಪಿಸುವ ಕಲ್ಪನೆಯನ್ನ ಮೊದಲು ರೂಪಿಸಲಾಯಿತು. ಜುಲೈ 15, 2014ರಂದು ಪೋರ್ಟ್ಲೇಜಾದಲ್ಲಿ ನಡೆದ ಬ್ರಿಕ್ಸ್ ಶೃಂಗಸಭೆಯ ಸಂದರ್ಭದಲ್ಲಿ ಎನ್ಡಿಬಿ ಸ್ಥಾಪನೆಯ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಜುಲೈ 21, 2015ರಂದು ಬ್ಯಾಂಕ್ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ಈ ಬ್ಯಾಂಕಿನ ಕೇಂದ್ರ ಕಚೇರಿಯು ಚೀನಾದ ಶಾಂಘೈನಲ್ಲಿದೆ. ದಕ್ಷಿಣ ಆಫ್ರಿಕಾ ಮತ್ತು ಬ್ರೆಜಿಲ್ನಲ್ಲಿ ಪ್ರಾದೇಶಿಕ ಕಚೇರಿಗಳು ಇವೆ. ಎನ್ಡಿಬಿಯಲ್ಲಿ ಸದಸ್ಯತ್ವವು ವಿಶ್ವಸಂಸ್ಥೆಯ ಎಲ್ಲಾ ಸದಸ್ಯರಿಗೆ ಮುಕ್ತವಾಗಿದೆ. 5 ಬ್ರಿಕ್ಸ್ ದೇಶಗಳ ಹಣಕಾಸು ಮಂತ್ರಿಗಳನ್ನ ಒಳಗೊಂಡ ಆಡಳಿತ ಮಂಡಳಿ ಮತ್ತು ನಿರ್ದೇಶಕರ ಮಂಡಳಿಯು ಬ್ಯಾಂಕನ್ನ ನಿಯಂತ್ರಿಸುತ್ತದೆ. ಎನ್ಡಿಬಿಯ ಅಧ್ಯಕ್ಷತೆ ಮತ್ತು ಉಪಾಧ್ಯಕ್ಷ ಸ್ಥಾನಗಳು ಬ್ರಿಕ್ಸ್ ಸ್ಥಾಪಕ ಸದಸ್ಯರಾದ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾಗಳಿಗೆ ಸೇರಿವೆ. ಬ್ರಿಕ್ಸ್ ಜೂನ್ 16, 2009ರಂದು ಸ್ಥಾಪನೆಯಾಯಿತು. ಇದರ ಪ್ರಧಾನ ಕಚೇರಿ ಶಾಂಘೈನಲ್ಲಿದೆ. ಬ್ರಿಕ್ಸ್ನ ಪ್ರಧಾನ ಕಚೇರಿ ಚೀನಾದ ಶಾಂಘೈನಲ್ಲಿದೆ. ಎನ್ಡಿಬಿಯ ಪ್ರಧಾನ ಕಚೇರಿ ಚೀನಾದ ಶಾಂಘೈನಲ್ಲಿದೆ. ಇತ್ತೀಚೆಗೆ ಈ ಬ್ರಿಕ್ಸ್ ಬೆಂಬಲಿತ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ಗೆ ಅಲ್ಜೀರಿಯಾ ಅಧಿಕೃತವಾಗಿ ಸೇರಿಕೊಂಡಿದೆ.
ಈ ಹೊಸ ಅಭಿವೃದ್ಧಿ ಬ್ಯಾಂಕ್ ಅನ್ನ ಮೊದಲು ಬ್ರಿಕ್ಸ್ ಅಭಿವೃದ್ಧಿ ಬ್ಯಾಂಕ್ ಎಂದು ಕರೆಯಲಾಗುತ್ತಿತ್ತು. ಇತ್ತೀಚೆಗೆ ಇದನ್ನ ಹೊಸ ಅಭಿವೃದ್ಧಿ ಬ್ಯಾಂಕ್ ಎಂದು ನಾಮಕರಣ ಮಾಡಲಾಗಿದೆ. ಇದು ಒಂದು ಬಹುಪಕ್ಷಿ ಅಭಿವೃದ್ಧಿ ಬ್ಯಾಂಕ್ ಆಗಿದೆ. ಇಂಪಾರ್ಟೆಂಟ್ ಏನಂದ್ರ 2012ರಲ್ಲಿ ನವದೆಹಲಿಯಲ್ಲಿ ನಡೆದಂತಹ ಬ್ರಿಕ್ಸ್ ಶೃಂಗಸಭೆಯಲ್ಲಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಸ್ಥಾಪಿಸುವ ಕಲ್ಪನೆಯನ್ನ ರೂಪಿಸಲಾಯಿತು. ಈ ಬ್ರಿಕ್ಸ್ ಬ್ಯಾಂಕ್ ಜುಲೈ 21, 2015ರಿಂದ ಕಾರ್ಯಾಚರಣೆಯನ್ನ ತನ್ನ ಕಾರ್ಯವನ್ನ ಆರಂಭಿಸಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thank you.